ಅದೋ ನೋಡಿ, ಶವ್ವಾಲ್ ಬೆಳ್ಳಿಗಿರಿಯ ಚಂದಿರ ಹಿರಿಯ ಕಿರಿಯರಾದಿಯಾಗಿ ಸರ್ವರಿಗೂ ಸಡಗರ, ಮಾಸಪೂರ್ತಿ ರಂಜಾನ್ ಮನದಿ ಹರ್ಷ ತಂದಿತು. ಮಗರೀಬ್ನ ಇರುಳಿನೊಳಗೆ ಶುಭ ವಿದಾಯ ಎಂದಿತು. ವ್ರತ ನಮಾಜ್ ಮಾಡಿ ನಾವು ಭಕ್ತಿಯಲ್ಲಿ ಮಿಂದೆವು. ಮಾಡಿದ್ದೆಲ್ಲ ಪಾಪಗಳಿಗೆ ಕ್ಷಮೆಯ ಬೇಡಿ ನಿಂತೆವು. ಸುಳ್ಳು ಮೋಸ ರೋಷವಿಲ್ಲ ರಂಜಾನ್ ಎಂದೆವು. ಪ್ರೀತಿಯನ್ನು ಮಾತ್ರ ಹಂಚಿ ದ್ವೇಷವನ್ನ ಮರೆತೆವು. ಈ ಮಾಸದ ಸ್ಫೂರ್ತಿಯು ವರ್ಷವಿಡೀ ಹರಡಲಿ. ಬಾಳಿನುದ್ದ ಸಹನೆ ಶಾಂತಿ ನೆಮ್ಮದಿ ಮೂಡಲಿ. ಬಾನಿನಲ್ಲಿ ಮೋಡಿ ಮಾಡಿ ನಗುತಿಹನು ಚಂದ್ರಮ ಸರ್ವರಿಗೂ ಹಂಚಿಬಿಟ್ಟ ಈದ್ ಮುಬಾರಕ್ ಸಂಭ್ರಮ. ದಶ ದಿಕ್ಕು ಮೊಳಗಿ ಬರಲಿ ತನ್ವೀರ್ ಧ್ವನಿಗಳು ಪರಸ್ಪರ ಆಲಂಗಿಸಿ ಹೇಳಿ. ಸಮಸ್ತ ನಾಡಿನ ಜನತೆಗೆ ಈ ಪವಿತ್ರ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು ಶುಭ ಕೋರುವವರು ಕರ್ನಾಟಕ ಪವರ್ ಟಿವಿ ನ್ಯೂಸ್ ಕನ್ನಡ ಹಾಗೂ ಸೌಜನ್ಯ ಕರ್ನಾಟಕ ಪಾಕ್ಷಿಕ ಪತ್ರಿಕೆ ಕನ್ನಡ. ಪ್ರಧಾನ ಸಂಪಾದಕರು ಎಂಡಿ ಅಲಿ ಹಾಗೂ ಎಲ್ಲ ತಂಡದವರು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಇಂದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.